ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಚೈತ್ರ ಮಾಸದ ಶುಕ್ಲ ಪಕ್ಷದ ತದಿಗೆ, ಗೌರಿ ತದಿಗೆ ಅಂತ ಕರಿತೀವಿ. ನಾಳೆಯ ದಿವಸ ಚೈತ್ರ ಗೌರಿಯನ್ನು ಕೂಡಿಸುವಂತಹ ದಿನ. ನಾಳೆ ಚೈತ್ರ ಗೌರಿಯ ಆಹ್ವಾನ ಇದೆ. ಬೆಳಗ್ಗೆ ಬೇಗನೆ ಎದ್ಬಿಟ್ಟು ತಲೆಗೆ ಎಣ್ಣೆ ಹಚ್ಕೊಂಡು ಅಭ್ಯಂಗವನ್ನು ಮಾಡಿ ಎಲ್ಲ ಮುತ್ತೈದೆಯರು ಚೈತ್ರ ಗೌರಿಯನ್ನು ಪೂಜೆಯನ್ನು ಮಾಡ್ಕೋಬೇಕು. ಸಕಲ ಸೌಭಾಗ್ಯ ಸನ್ಮಂಗಳವನ್ನು ಉಂಟು ಮಾಡ್ತಕ್ಕಂತಹ ಚೈತ್ರ ಗೌರಿ ಒಂದು ತಿಂಗಳು ಗೌರಿ ತವರು ಮನೆಗೆ ಬರ್ತಾಳೆ ಚೈತ್ರ ಮಾಸದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ನೂತನ ವರ್ಷ ಆರಂಭ ಆದಮೇಲೆ, ಅಂದರೆ ಯುಗಾದಿಯ ನಂತರ ತದಿಗೆಯ ದಿನ ಕೂಡ್ತಾಳೆ. ಒಂದು ತಿಂಗಳು ಅಂದರೆ ಚೈತ್ರ ಮಾಸ ಶುಕ್ಲ ಪಕ್ಷದ ತದಿಗೆಯಿಂದ ವೈಶಾಖ ಮಾಸದ ಶುಕ್ಲ ಪಕ್ಷದ ತದಿಗೆಯ ತನಕ, ಅಂದರೆ ಅಕ್ಷಯ ತೃತೀಯ ದಿನ ತನಕನೂ ಒಂದು ತಿಂಗಳು ಚೈತ್ರ ಗೌರಿ ಕೂಡ್ತಾಳೆ. ಈ ಒಂದು ಚೈತ್ರ ಗೌರಿಯ ಆಹ್ವಾನವನ್ನು ಹೇಗೆ ಮಾಡ್ಕೋಬೇಕು ಅಂದರೆ, ಶುದ್ಧವಾಗಿ ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೊಂಡು ಮುತ್ತೈದೆಯರು ಅಭ್ಯಂಗವನ್ನು ಮಾಡಿಕೊಂಡು ದೇವರ ಕಟ್ಟೆ ಅಥವಾ ಮಣೆಯ ಮೇಲೆ ಶುದ್ಧವಾಗಿ ಗೋಮಯ ಗೋಮೂತ್ರದಿಂದ ಶುದ್ಧ ಮಾಡಿಕೊಂಡು ರಂಗೋಲಿಯನ್ನು ಹಾಕ್ಕೊಂಡು ಮಣೆ ಹಾಕ್ಕೊಂಡು ಮಣೆಯ ಮೇಲೆ ಗೌರಿಯನ್ನು ಸ್ಥಾಪನೆ ಮಾಡ್ಕೋಬೇಕು. ಹಿಂದೆ ಶಿವ ಪಾರ್ವತಿಯರ ಫೋಟೋ ಇಟ್ಕೊಂಡು ಶಿವನ ಸಮೇತವಾಗಿ ಪಾರ್ವತಿಯ ಪೂಜೆಯನ್ನು ಮಾಡಬೇಕು. ಫೋಟೋ ಇದ್ದರೆ ಫೋಟೋವನ್ನು ಇಟ್ಕೋಬೇಕು. ಆ ಮಣೆಯ ಮೇಲೆ ಬಲಗಡೆ ಗೌರಿಯನ್ನು ಕೂಡಿಸುವಂತಹ ಜಾಗದ ಬಲಗಡೆ ಅಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ಅಲ್ಲಿ ಕಳಸ ಸ್ಥಾಪನೆಯನ್ನು ಮಾಡ್ಕೋಬೇಕು. ಕಳಸ ಅಂದರೆ ಒಂದು ತಂಬಿಗೆ ಅಥವಾ ಒಂದು ಲೋಟದಲ್ಲಿ ಶುದ್ಧವಾದ ನೀರನ್ನು ತುಂಬಿ ಅದರೊಳಗಡೆ ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ಹಾಕಿ ಆ ಗಿಂಡಿಯನ್ನು, ಅಂದರೆ ಕಳಸದ ಗಿಂಡಿ ಅಂತ ಕರಿತೀವಿ, ಅದನ್ನು ಇಟ್ಕೊಂಡು ಅದರೊಳಗಡೆ ವೀಳ್ಯದೆಲೆಯನ್ನು ಇಟ್ಟು ಅದರ ಒಳಗಡೆ ಮಾವಿನಕಾಯನ್ನು ಇಡಬೇಕು. ಈಗ ಹೊಸ ಫಲ ಅಲ್ವಾ, ಮಾವಿನಕಾಯಿ ಇಟ್ಟು ಪೂಜೆಯನ್ನು ಮಾಡಿಕೊಂಡು ಅದು ಕಳಸದ ರೀತಿ ಕಳಸ ಕನ್ನಡಿಯನ್ನು ಸ್ಥಾಪನೆಯನ್ನು ಮಾಡ್ಕೋಬೇಕು. ಆಮೇಲೆ ಗೌರಿಯನ್ನು ಸ್ಥಾಪನೆ ಮಾಡಬೇಕು. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಪದ್ಧತಿ ಇರುತ್ತೆ. ಯಾರ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ, ಹಿರಿಯರು ಹೇಗೆ ಆಚರಿಸ್ಕೊಂಡು ಬಂದಿದ್ದಾರೋ ಅದೇ ಥರನೇ ಆಚರಣೆಯನ್ನು ಮಾಡಬೇಕು. ಕೆಲವ್ರ ಮನೆಗಳಲ್ಲಿ ಅರಿಶಿಣದ ಗೌರಿ ಇರುತ್ತೆ. ಅರಿಶಿಣದ ಗೌರಿ ಇದ್ದರೆ ಒಂದು ತಟ್ಟೆಯಲ್ಲಿ ಅರಿಶಿಣದ ಗೋಪುರದ ರೀತಿ ಗೌರಿಯನ್ನು ಮಾಡಿ ನೀರಿನಲ್ಲಿ ಕಲಿಸ್ಕೊಂಡು ಆ ಗೌರಿಗೇನೆ ಕುಂಕುಮ ಅರಿಶಿಣ ಹಚ್ಚಿ ಪೂಜೆಯನ್ನು ಮಾಡ್ಕೋಬೇಕು. ಯಾರ ಮನೆಯಲ್ಲಿ ಉಯ್ಯಾಲೆ ಗೌರಿ ಪದ್ಧತಿ ಇದೆಯೋ ಉಯ್ಯಾಲೆ ಗೌರಿಯನ್ನು ಕೂಡಿಸ್ಕೋಬೇಕು. ಯಾರ ಮನೆಯಲ್ಲಿ ಮರಳಿನ ಗೌರಿ ಇರುತ್ತೆ, ಅಂದರೆ ಈ ಸಮುದ್ರಗಳಲ್ಲಿ ತಂದಂತಹ ಮರಳು, ಆ ಮರಳಿನಿಂದ ಐದು ಗೌರಿಯನ್ನು ಮಾಡಿ ಒಂದು ತಟ್ಟೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಾರೆ. ಹೀಗೆ ಅವರವರ ಪದ್ಧತಿಗೆ ಅನುಸಾರವಾಗಿ ಗೌರಿಯ ಸ್ಥಾಪನೆಯನ್ನು ಮಾಡ್ಕೋಬೇಕು. ಗೌರಿಯ ಬಲಭಾಗದಲ್ಲಿ ಕಳಸ ಕನ್ನಡಿಯನ್ನು ಇಡಬೇಕಾಗುತ್ತೆ. ಹೀಗೆ ಗೌರಿಯನ್ನು ಸ್ಥಾಪನೆ ಮಾಡಿಕೊಂಡು ಧೂಪ ದೀಪ ಎಲ್ಲವನ್ನ ಮಾಡಿ ಗೌರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಕಳಸಕ್ಕೂ ಸಹ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು.
ಹೂವನ್ನು ಏರಿಸಬೇಕು. ಪರಿಮಳ ಭರಿತವಾದಂತಹ ಹೂವನ್ನು ಏರಿಸಿ ಗೌರಿಯ ಸ್ತೋತ್ರಗಳು, ಹಾಡುಗಳನ್ನು ಹೇಳ್ತಾ ಗೌರಿಯ ಪೂಜೆಯನ್ನು ಮಾಡ್ಕೋಬೇಕು. ಯಾರಿಗೆ ಅನಾನುಕೂಲ ಇದೆ, ನಾಳೆ ತದಿಗೆ ದಿವಸ ಗೌರಿಯನ್ನು ಕೂರಿಸೋದಕ್ಕಾಗೋದಿಲ್ವೋ ಅಂಥವರು ಮಧ್ಯದ ತದಿಗೆ ಅಂದರೆ ನಡುವಿನ ತದಿಗೆ ಅಂತ ಕರಿತೀವಿ, ಆವತ್ತು ಕೂಡಿಸ್ಕೋಬೋದು. ಆಮೇಲೆ ಹುಣ್ಣಿಮೆ ಬರುತ್ತೆ, ಹುಣ್ಣಿಮೆ ದಿವಸನೂ ಗೌರಿಯನ್ನು ಕೂಡಿಸ್ಕೋಬೋದು. ಅದು ಆಗಿಲ್ಲ ಅಂತಂದರೆ ಕೊನೆಯ ದಿವಸ ಅಂದರೆ ಅಕ್ಷಯ ತೃತೀಯ ತದಿಗೆ ದಿನವೂ ಅವತ್ತಿನ ದಿವಸ ಬೆಳಗ್ಗೆ ಗೌರಿಯನ್ನು ಸ್ಥಾಪನೆ ಮಾಡಿ ಆರಾಧನೆಯನ್ನು ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಒಂದು ತಿಂಗಳಲ್ಲಿ ಮೂರು ಗೌರಿಯ ಪೂಜೆ ಇರುತ್ತೆ. ಇವಾಗ ಮೊದಲನೇ ದಿವಸ ತದಿಗೆ ದಿವಸ ಕೂಡಿಸಿರುವಂಥ ಒಂದು ಪೂಜೆ, ಮಧ್ಯದ ತದಿಗೆ, ನಡುವಿನ ತದಿಗೆ ಕೂಡಿಸಿ ಪೂಜೆ ಮಾಡ್ತಾರೆ. ಹೀಗೆ ಮೂರ್ನಾಲ್ಕು ಪೂಜೆಗಳನ್ನು ಮಾಡ್ಕೋಬೋದು. ಯಾವಾಗ ಕಳಸದಲ್ಲಿ ಇಟ್ಟಿರುವಂತಹ ವೀಳ್ಯದೆಲೆ ಒಣಗಿದರೆ ಅಥವಾ ಮಾವಿನಕಾಯಿ ಒಣಗ್ದಂಗಾಗಿದ್ರೆ ಅದನ್ನು ಯಾವಾಗ ಬದಲಿಸ್ಕೋಬೇಕು ಅಂದರೆ ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ಬದಲಿಸ್ಬೋದು. ಮತ್ತು ಶ್ರೀರಾಮನವಮಿಗೂ ವೀಳ್ಯದೆಲೆ ತೆಗೆದು ಬೇರೆ ಫ್ರೆಶ್ ಆಗಿ ವೀಳ್ಯದೆಲೆ ಇಟ್ಟು ಮತ್ತು ಮಾವಿನಕಾಯನ್ನು ಹೊಸದಾಗಿ ಇಡ್ಬೋದು. ನಡುವಿನ ತದಿಗೆ ಈ ಥರ ಮಾಡ್ಕೋಬೋದು. ಹೀಗೆ ಮೂರ್ನಾಲ್ಕು ಪೂಜೆಗಳನ್ನು ಮಾಡ್ಕೋಬೋದಾಗತ್ತೆ. ಅವರವರ ಮನೆಯ ಪದ್ಧತಿಗೆ ಅನುಸಾರವಾಗಿ ಗೌರಿಯನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡ್ಕೋಬೇಕು. ನಾಳೆಯ ದಿವಸ ಮೊದಲನೇ ದಿವಸ ಹೂರಣಕ್ಕೆ ಹಾಕಿ ಪೂಜೆಯನ್ನು ಮಾಡಿಕೊಂಡು ಹೂರಣದ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಅಂದರೆ ಹೋಳಿಗೆ, ಕಡುಬು ಈ ಥರ ಏನಾದರೂ ಮಾಡಿ ನೈವೇದ್ಯ ಮಾಡ್ಬೋದು. ಆಮೇಲೆ ಮುಖ್ಯವಾಗಿ ಗೌರಿಗೆ ಪಾನಕ, ಕೋಸಂಬರಿ ತುಂಬ ಶ್ರೇಷ್ಠ. ಕೋಸಂಬರಿ ಪಾನಕವನ್ನು ಮಾಡಿ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯ ಮಾಡ್ಬೋದು. ಮತ್ತು ಗೌರಿಗೆ ಉಡಿಯನ್ನು ತುಂಬಬೇಕು. ಹಸಿ ಕಡಲೆ ಉಡಿಯನ್ನು ತುಂಬಬೋದು, ಆಮೇಲೆ ಹುರ್ಗಡ್ಲೆಯನ್ನು ಉಡಿ ತುಂಬೋದು, ಅಥವಾ ನೆನೆಸಿರುವಂತಹ ಹೆಸರುಬೇಳೆ ಅದನ್ನು ಸಹ ಉಡಿ ತುಂಬಬೋದು. ಹೀಗೆ ಗೌರಿಗೆ ಉಡಿಯನ್ನು ತುಂಬಿ ಪೂಜೆಯನ್ನು ಮಾಡಬೇಕಾಗತ್ತೆ. ಧೂಪ, ದೀಪ, ಆರತಿಯನ್ನು ಮಾಡಿ ಗೌರಿಯ ಆರಾಧನೆಯನ್ನು ಮಾಡ್ಕೋಬೇಕು. ಸಂಪತ್ತು, ಸೌಭಾಗ್ಯ, ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ತಕ್ಕಂಥ ಚೈತ್ರ ಗೌರಿಯ ಪೂಜೆ ತುಂಬ ಶ್ರೇಷ್ಠ. ಎಲ್ಲರೂ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಆಮೇಲೆ ಅವತ್ತಿನ ದಿವಸ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ಹಚ್ಕೊಳ್ಳೋದಕ್ಕೆ ಕಾಡಿಗೆಯನ್ನು ಕೊಡಬೇಕು. ಹೀಗೆ ಸುಗಂಧಭರಿತವಾದಂತಹ ಹೂವನ್ನು ಕೊಟ್ಟು ಪಾನಕ ಕೋಸಂಬರಿಯನ್ನು ಕೊಟ್ಟು ತಾಂಬೂಲ ಕೊಟ್ಟು ಅವರ ಆಶೀರ್ವಾದವನ್ನು ಪಡಿಬೇಕಾಗುತ್ತೆ. ಹೀಗೆ ಮುತ್ತೈದೆಯರು ಮಾಡುವಂತಹ ಚೈತ್ರ ಗೌರಿಯ ಆರಾಧನೆ. ಹೀಗೆ ನಾಳೆಯ ದಿವಸ ಯಾರ್ಯಾರು ಗೌರಿಯನ್ನು ಕೂಡಿಸ್ತಾ ಇದ್ದೀರೋ ಬೆಳಗ್ಗೆ ಎದ್ದು ಎಲ್ಲನೂ ಸಿದ್ಧತೆಯನ್ನು ಮಾಡಿಕೊಳ್ಳ್ರಿ. ಗೌರಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಆರಾಧನೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.